ಇದೆ ನ್ಯೂಸ್ ನ್ಯೂಸ್ ಇದೆ, ಉತ್ತಮ್ ಬರ್ತೀನಿ ಅಂದಿದ್ದಾರೆ ನ್ಯೂಸು.
ನಮಸ್ಕಾರ ವೀಕ್ಷಕರೇ, Chandana Vahini ಯ ವಿಶೇಷ ಕಾನೂನು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ಕಾನೂನಿನ ಕಾರ್ಯಕ್ರಮದ ವಿಚಾರ ಕಾರ್ಮಿಕ ಮತ್ತು ಔದ್ಯೋಗಿಕ ಕಾನೂನು. ಸಾಮಾನ್ಯವಾಗಿ ಕೆಲಸ ಮಾಡುವಂಥ ಕಾರ್ಮಿಕರಿಗಾಗಿ ಒಂದಷ್ಟು ಕಾನೂನುಗಳನ್ನು ರೂಪಿಸಲಾಗಿದೆ. ಹಿಂದಿನ ಕಾರ್ಮಿಕ ಕಾನೂನುಗಳಲ್ಲಿ ಈಗಿನ ಕಾರ್ಮಿಕ ಕಾನೂನುಗಳಲ್ಲಿ ಏನು ವ್ಯತ್ಯಾಸ ಇದೆ, ಏನೆಲ್ಲ ಬದಲಾವಣೆಗಳಾಗಬೇಕಾಗಿದೆ, ಇದರ ಕುರಿತಾಗಿ ಒಂದಷ್ಟು ವಿಚಾರಗಳನ್ನು ನಿಮ್ಮೆಲ್ಲರಿಗೂ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡೋದಕ್ಕೆ ಕಾನೂನು ತಜ್ಞರಾಗಿರುವಂಥ ಶ್ರೀಯುತ ಫಕೀರ್ ಗೌಡ ಪಾಟೀಲ್ ಅವರಿದ್ದಾರೆ. ಬನ್ನಿ, ಅವರ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ಕಾರ. ನಮಸ್ಕಾರ. ನಮಸ್ಕಾರ.
ಸರ್, ಕಾರ್ಮಿಕರಿಗೆ ಬಹಳಷ್ಟು ಒಂದು ವಿಚಾರಗಳಲ್ಲಿ ಅನ್ಯಾಯ ಆಗ್ತಾ ಇದೆ, ಅದರ ಕೂಗನ್ನು ನಾವು ಪದೇ ಪದೇ ಕೇಳ್ತಾ ಇರ್ತೀವಿ. ಕಾರ್ಮಿಕರಿಗೆ ಅದೇ ಆದಂಥ ಒಂದು ಕಾನೂನಿನಲ್ಲಿ ಒಂದಷ್ಟು ನಿಯಮಗಳನ್ನು ಕೊಟ್ಟಿದ್ದಾರೆ. ಕಾರ್ಮಿಕರಿಗಾಗಿಯೇ ಒಂದಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅಂತ ಹೇಳಿ ನಾವೇನು ಕರಿತೀವಿ ಅದನ್ನು ಸರಿಯಾಗಿ ಪಾಲನೆ ಮಾಡ್ತಿಲ್ಲ ಅನ್ನುವಂಥದ್ದು ಕೂಡ ನಾವು ಕೇಳ್ಪಟ್ಟಿದ್ದೀವಿ. ಮೊದಲಿಗೆ ನಮಗೆ ತಿಳಿಸ್ಕೊಡಿ, ಈ ಕಾರ್ಮಿಕ ಕಾನೂನು ಅಂತಂದರೆ ಏನು, ಇದು ಹೇಗೆ ಉಗಮ ಆಯಿತು ಮತ್ತು ಇದರ ಬೆಳವಣಿಗೆಯ ಬಗ್ಗೆ ಒಂದಷ್ಟು ಮಾಹಿತಿ.
ಒಳ್ಳೆಯದು. ಮುಖ್ಯವಾಗಿ ಕಾರ್ಮಿಕ ಕಾನೂನುಗಳು ಸ್ವಾತಂತ್ರ್ಯ ಪೂರ್ವದಿಂದಲೂ ಇವೆ. ಮುಖ್ಯವಾಗಿ ಹೇಳಬೇಕಂದ್ರೆ ಔದ್ಯೋಗಿಕ ಕ್ರಾಂತಿ ಫ್ರಾನ್ಸ್ನಲ್ಲಿ, ಯುರೋಪ್ನಲ್ಲಿ, ಮುಖ್ಯವಾಗಿ ಎರಡನೇ ಮಹಾಯುದ್ಧದ ನಂತರ ಏನು ಬೆಳವಣಿಗೆ ಕಂಡು, ಅದರ ಜೊತೆಗೇ ನಮ್ಮ ದೇಶದಲ್ಲೂ ಸಹಿತ ಈ ಕಾರ್ಮಿಕ ಕಾನೂನುಗಳು, ಔದ್ಯೋಗಿಕ ಕಾನೂನುಗಳು ಬೆಳವಣಿಗೆ ಕಾಣ್ತಾ ಬಂದಿವೆ. ಹೇಳಬೇಕಂದ್ರೆ ಮಹಾತ್ಮ ಗಾಂಧಿ ಕೂಡ ಟ್ರೇಡ್ ಯೂನಿಯನ್ ಲೀಡರ್ ಆಗಿದ್ದರು. ಮತ್ತು ಅದರ ಜೊತೆಯೇ ಎರಡನೇ ಮಹಾಯುದ್ಧ ಮತ್ತು ಮೊದಲನೇ ಮಹಾಯುದ್ಧದ ನಂತರ ಸಹಿತ ಬೆಳವಣಿಗೆ ಕಂಡುಬಂದಿದೆ. ಔದ್ಯೋಗಿಕ ಕ್ರಾಂತಿ ಆಗಿರೋದೇ ಆವಾಗ ಹತ್ತೊಂಬತ್ತು ನೂರ ಇಪ್ಪತ್ತು, ಹದಿನೆಂಟು ಇಪ್ಪತ್ತರ ನಡೆಯಿಂದ ಅಲ್ಲಿಂದ ಬೆಳವಣಿಗೆ ಕಂಡುಬಂದಿದ್ದು. ಆದರೆ ಹಲವಾರು ಕಾನೂನುಗಳು ಆವಾಗ ಯಾವುದು ವರ್ಕ್ಮನ್ ಕಂಪನ್ಸೇಷನ್ ಆ್ಯಕ್ಟ್, ಈ ಕಾರ್ಮಿಕರಾಗಿ ಒಂದು ಪರಿಹಾರ ಒದಗಿಸಿಕೊಡ್ಬೇಕಂಥದ್ದು, Employers Liability Act nineteen thirty eight, ಅದರ ಜೊತೆಗೆ ಆಮೇಲೆ Industrial Dispute Act nineteen forty seven, ಆಮೇಲೆ Trade Union Acts nineteen twenty three, ಇವೆಲ್ಲ ಇನ್ನೂವರೆಗೂ ಚಾಲ್ತಿಯಲ್ಲಿವೆ ಚಾಲ್ತಿಯಲ್ಲಿವೆ. ಆಮೇಲೆ ಸ್ವಾತಂತ್ರ್ಯದ ನಂತರವೂ ಸಾಕಷ್ಟು ಬೆಳವಣಿಗೆ ಕಂಡು ಹತ್ತೊಂಬತ್ತು ನೂರ ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಅದರಲ್ಲೂ ಈ ಎಮರ್ಜೆನ್ಸಿ ಏನು ತುರ್ತು ಪರಿಸ್ಥಿತಿ ಘೋಷಣೆ ನಂತರ ಸುಪ್ರೀಂ ಕೋರ್ಟ್ ಸಹಿತ ಕಾರ್ಮಿಕರ ಪರವಾಗಿ ಸಾಕಷ್ಟು ಸರ್ವೋಚ್ಚ ನ್ಯಾಯಾಲಯದ ತೀರ್ಮಾನಗಳು ಕಾರ್ಮಿಕರ ಪರವಾಗಿಯೇ ಬಂದುಬಿಟ್ಟ ನಂತರ ಉತ್ತಮ ಬೆಳವಣಿಗೆಯನ್ನು ಕಂಡವು.
ಹ್ಞೂ ಓಕೆ.
ಆಮೇಲೆ ಈಗ ಸ್ಥಿತಿಗತಿ ಹೇಳಬೇಕಂದ್ರೆ ತೊಂಬತ್ತೆರಡು ತೊಂಬತ್ತ್ಮೂರರ ಒಂದು ಜಾಗತೀಕರಣ, ಖಾಸಗೀಕರಣ, ಪ್ರೈವೇಟೈಸೇಷನ್ ಆ್ಯಂಡ್ ಗ್ಲೋಬಲೈಸೇಷನ್ ಅಂತ ಏನು ಹೇಳ್ತೀವಿ, ಅದರ ನಂತರ ಏನು ಬೆಳವಣಿಗೆ ಆಗಿತ್ತು, ಯಾವ ರೀತಿ ಹೊರದೇಶಗಳಲ್ಲಿ, ವಿದೇಶಗಳಲ್ಲಿ, ಜಗತ್ತಿನಾದ್ಯಂತ ಏನು ಬೆಳವಣಿಗೆ ಕಂಡಿತು, ಆ ರೀತಿಯ ತ್ವರಿತ ಬೆಳವಣಿಗೆ ನಮ್ಮಲ್ಲಿ ಆಗ್ತಿಲ್ಲ ಅಷ್ಟೇ.
ಆಗ್ತಿಲ್ಲ. ಹಾಗೆ ಸರ್, ಈಗ ಹೇಳಿದೆ ನಮ್ಮ ದೇಶದಲ್ಲಿರುವಂಥ ಕಾರ್ಮಿಕ ಕಾನೂನು ಜೊತೆಗೆ ಬೇರೆ ಪ್ರಪಂಚದಾದ್ಯಂತ ಇರುವಂಥ ಕಾರ್ಮಿಕ ಕಾನೂನುಗಳಲ್ಲಿ ಏನು ವ್ಯತ್ಯಾಸ ಇದೆ, ನಮ್ಮಲ್ಲಿ ಏನು ಬದಲಾವಣೆ ಆಗಬೇಕಾಗಿದೆ ಅಂತ?
ನಮ್ಮಲ್ಲಿ ಬದಲಾವಣೆ ಆಗಬೇಕಂತಂದ್ರೆ ಏನು ಹೇಳೋದು ಅಂದರೆ, ಇವಾಗ ನಮ್ಮಲ್ಲಿರೋ ಕಾನೂನುಗಳು ಏಜ್ ಓಲ್ಡ್ ಆರ್ಕ್ಯಾಕ್, ಸಾಂಪ್ರದಾಯಿಕವಾಗಿ ಇನ್ನೂ ಹಳತವಾಗಿಯೇ ಉಳಿದಿದ್ದೀವಿ ಅಂತ ಹೇಳ್ಬೋದು.
ಹ್ಞೂ
ಆಮೇಲೆ ಈಗ ಇದಕ್ಕೆ ಮುಖ್ಯ ಕಾರಣ ಸಾಕಷ್ಟು ಕಾರ್ಮಿಕ ಕಾರ್ಮಿಕ ಕಾನೂನುಗಳು ಹತ್ತೊಂಬತ್ತು ನೂರ ಇಪ್ಪತ್ತರಿಂದಲೇ ಸ್ಥಾಪಿತವಾದ ಒಂದು international labour organi labour organisation I L O ಅಂತ ಹೇಳ್ತೀವಿ.
ಹ್ಞೂ
ಅದು ಯುನೈಟೆಡ್ ನೇಷನ್ಸ್ಲೂ ಮೂಲದ್ದು ಮೊದಲು ಮೊದಲನೇದ್ದು ಮತ್ತು ಈ ಕಾರ್ಮಿಕ ವಿಚಾರದಲ್ಲಿ, ಔದ್ಯೋಗಿಕ ವಿಚಾರದಲ್ಲಿ ಯುನೈಟೆಡ್ ನೇಷನ್ಸ್ಗಿಂತಲೂ ವ್ಯತ್ಯಾಸವಾಗಿ ನಿಂತಂಥ ಒಂದು ಬೃಹತ್ ಸಂಸ್ಥೆ ಅದು ಕೂಡ.
ಹ್ಞೂ
ಅದರ ಒಂದು ಚಾರ್ಟರ್ ಆ್ಯಕ್ಟ್ಸು, ಡಿಕ್ಲರೇಟರಿ ಕಾನೂನುಗಳೇನಿವೆಲ್ಲ ಅದನ್ನೇ ನಾವು ಅಳವಡಿಸ್ತಾ ಬಂದಿದ್ದೀವಿ.
ಹ್ಞೂ
ಆದರೆ ಹೊರದೇಶಗಳಲ್ಲಿ ಏನು ಈ ಯೂನಿಯನ್, ಎಂಪ್ಲಾಯೀಸ್ ಯೂನಿಯನ್ನು ಅಥವಾ ಏನು ಈ ಕಾರ್ಮಿಕರ ಸಂಘಟನೆಗಳಿದಾವೆ, ಎಷ್ಟು ಆ್ಯಕ್ಟಿವ್ ಆಗಿತ್ತು. ನಮ್ಮಲ್ಲಿ ಟ್ರೇಡ್ ಯೂನಿಯನ್ ಆ್ಯಕ್ಟು ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರು ಇದ್ದದ್ದು ಸುಮಾರು ಅರವತ್ತು ಎಪ್ಪತ್ತ್ಮೂರಲ್ಲೇ ಎಷ್ಟು ನೋಡಿದ್ರೆ ಬಿಟ್ಟರೆ, ನಮ್ಮಲ್ಲಿ ಈಗ ಬ್ಯಾಂಕಿಂಗ್ ಸೆಕ್ಟರ್ನಲ್ಲಿ ಬಿಟ್ಟರೆ ಈ ಟ್ರೇಡ್ ಯೂನಿಯನ್ ಮೂವ್ಮೆಂಟ್ ಅಂದ್ರೇನು ಈ ಕಾರ್ಮಿಕರ ಸಂಘಟನೆಗಳ ಒಂದು ಚಳುವಳಿ ಅನ್ನೋದಿದೆ, ಅದು ಸಹ ಒಂದು ಹಂತಕ್ಕೆ ನಿಂತು ಬಿಟ್ಟಿದೆ ಅಂತ ನಾವು ಹೇಳ್ಬೋದು.
ಹ್ಞೂ ಹ್ಞೂ
ಹೀಗಾಗಿ ಬದಲಾವಣೆ ತರ ತರ್ಲಕ್ಕಾಗ್ತಿಲ್ಲ.
ಯಾಕೆ? ಹ್ಞೂ
ಮುಖ್ಯವಾಗಿ ಏನಾಗಿತ್ತು, ಗ್ಲೋಬಲೈಸೇಷನ್ ಖಾಸಗೀಕರಣ ನಂತರ ಮತ್ತೆ ನಾವು ಕ್ಯಾಪಿಟಲಿಸಮ್ ಅಂದರೆ ಬಂಡವಾಳಶಾಹಿ ಒಂದು ಇದಕ್ಕೆ ಹೋದಂಗಾಯಿತು.
ಹ್ಞೂ
ಮುಂದೆ ಈಗ ಈ ಲೇಬರ್ ಅಂತ ಹೇಳ್ತೀವಿ ನಾವು, ಕಾರ್ಮಿಕ ಅಂತಂದರೆ labour is no more labour, it is now human resource, ಮಾನವ ಸಂಪನ್ಮೂಲ.
ಹ್ಞೂ ಓಕೆ.
ಸೊ ಹೀಗಾಗಿ ಈ ಕಾರ್ಪೊರೇಟ್ ಸೆಕ್ಟರ್ ಬಂತು ಖಾಸಗೀಕರಣ ಇದ್ರ ಮೇಲೆ. ಈಗ ಮಿನಿಮಮ್ ವೇಜಸ್ ಆ್ಯಕ್ಟ್ ಎಷ್ಟಿರಬೇಕು ಇದಿರಬೇಕು, ಅವತ್ತಿನ ಕಾನೂನು ತೊಗೊಂಡ್ರೆ ಸುಮಾರು ಇಪ್ಪತ್ತೆರಡು ನೂರು ಇದ್ದರೆ ಸಾಕು ತಿಂಗಳಿಗೆ ಹಂಗಾಗ್ತದೆ. ಇದನ್ನು ಯಾರೂ ಕೇಳೋದಿಲ್ಲ, ಅದೇ ಅತಿ ಕಡಿಮೆ ಇವಾಗ ಅದು ಹಾಗೆ ಉಳ್ಕೊಂಡ್ಬಿಟ್ಟಿದೆ. ಕಾರ್ಪೊರೇಟ್ ಸೆಕ್ಟರ್ಗೆ ಹೋದರೆ ಅದೇನೂ ಅಲ್ಲ ಅಲ್ಲ ಮಿನಿಮಮ್ ಇಲ್ಲಿ ನಿಮಗೆ ಹದಿನಾ ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ ತಿಂಗಳಿಗೆ ಕೊಟ್ಟೆ ಕೊಡ್ತಾರೆ. ಅದ್ರ ಮೇಲೆ ಫ್ರಿಂಜ್ ಬೆನಿಫಿಟ್ಸ್ ಅದು ಇದು ಏನೋ ಗೃಹ ಭತ್ಯೆ, ಬಾಡಿ, ಮನೆ ಬಾಡಿಗೆ ಮತ್ತು ಅದು ಇದು ಅಂತ ಏನೇನೋ ಸಾಕಷ್ಟು ಬರ್ತವೆ. ಪ್ಯಾರೋಲ್ ಸಿಸ್ಟಮ್ ಬಂದಿದೆ ಎಚ್ ಆರ್ ಕಾನ್ಸೆಪ್ಟ್ನಲ್ಲಿ. ಅದು ಬದಲಾವಣೆ ಆಗಿಬಿಟ್ಟು ಇವನ್ನ ಕೇಳೋರು ಯಾರಾಗಿಲ್ಲ, ಇವು ಬೇಕಾಗಿಯೂ ಇಲ್ಲ. ಸೊ ಕಾರ್ಪೊರೇಟ್ ಪಾಲಿಸೀಸ್ ಏನಿವೆ, ಕಂಪ್ನಿ ಪಾಲಿಸೀಸ್ ಏನಿವೆ, ಈ ಕಂಪ್ನಿ ಪಾಲಿಸಿಗಳು, ಕಾರ್ಪೊರೇಟ್ ಪಾಲಿಸಿಗಳು they have overtaken the actual existing labour laws.
ಅಂದರೆ ಸರ್, ಈಗ ನೋಡಿ, ಸಹಜವಾಗಿ ಒಂದು ಕಂಪನಿ ಪ್ರಾರಂಭ ಆಗಬೇಕಾದಾಗ ಅಲ್ಲಿ ಯಾರು ಯಾರು ಇರಬೇಕು, ಈಗ ಹ್ಯೂಮನ್ ಸೋರ್ಸ್ ಅಂತ ಹೇಳ್ತೀವಿ, ಹೆಚ್ ಆರ್ ಇಂದ ಹಿಡಿದು ಅಕೌಂಟ್ಸ್ ಇಂದ ಹಿಡಿದು ಪ್ರತಿಯೊಬ್ಬರೂ ಕೂಡ ಒಂದು ಕಂಪನಿಯಲ್ಲಿ ಇರಬೇಕು ಅಂತ ಹೇಳ್ತಾರೆ. ಇದು ರೂಲಾ, ಇದು ನಿಯಮವ? ಒಂದು ಕಂಪನಿಯಲ್ಲಿ ಈ ಥರದ ಒಂದು ಪೋಸ್ಟ್ನ ಮೇಲೇನೆ ನಾವು ಕಂಪನಿಯನ್ನು ಪ್ರಾರಂಭ ಮಾಡಬೇಕಾ, ಹೇಗೆ?
ಹಾಂ ಹೌದು, ಮೊದಲೇ ಅದನ್ನು ಈಗ ಈಗಿರೋ ಎಚ್ ಆರ್ ಮತ್ತೇನಲ್ಲ, ಮೊದಲು ಕಾರ್ಮಿಕರ ಕಾನೂನಲ್ಲಿ ಪರ್ಸನಲ್ ಡಿಪಾರ್ಟ್ಮೆಂಟ್ ಅಂತ ಇರ್ತಿತ್ತು.
ಹ್ಞೂ
ಈಗ ಅದೇ human resource department. Personnel department ಅಂದರೆ to take care of the personnel, ಅಂದ್ರೇನು ಅಲ್ಲಿ ಕೆಲಸ ಮಾಡುವವರ ಬಗ್ಗೆ ಕಾಳಜಿ ತಗೊಳ್ಳುವಂಥ ಒಂದು ಇದು ಇರ್ತಿತ್ತು.
ಹ್ಞೂ
ಈಗ ಅದನ್ನು ಕಾನ್ಸೆಪ್ಟ್ ಪೂರ್ವ ಸಂಪೂರ್ಣ ಚೇಂಜ್ ಮಾಡಿ ಹ್ಯೂಮನ್ ರಿಸೋರ್ಸ್ ಅಂತಂದರೆ ಎಲ್ಲ ರಿಸೋರ್ಸ್ಗಿಂತಲೂ, ಅಂದರೆ ಒಂದು ಇಂಡಸ್ಟ್ರಿಗೆ ಅಂತ ಏನಿರ್ತೈತೆ, ಒಂದು ಧನ ರಿಸೋರ್ಸ್ ಸಂಪನ್ಮೂಲ, ಧನ ಸಂಪನ್ಮೂಲ ಫೈನಾನ್ಸ್, ಎರಡನೇದು ಟೆಕ್ನಾಲಜಿ ತಂತ್ರಜ್ಞಾನ ಸಂಪನ್ಮೂಲ ಇರ್ತದೆ.
ಸಂಪನ್ಮೂಲ, ಫೈನಾನ್ಸ್, ಹ್ಞೂ I T, ಹ್ಞೂ ಹ್ಞೂ
ಇದನ್ನ ಎರಡೂ ಇದ್ದರೂ ಉಪಯೋಗ ಇಲ್ಲ, ಯಾಕಂದರೆ ಅದನ್ನು ಬಳಸೋದು ಯಾರು?
ಹ್ಯೂಮನ್ ರಿಸೋರ್ಸ್.
ಕಂಪನಿ. ಹ್ಞೂ
ನೀವೇನೇ ಆ್ಯಕ್ಟಿವಿಟಿ ಮಾಡಿದರೆ ಯಾರು ಸಮಾಜಕ್ಕೆ, ಮನುಷ್ಯರಿಗಾಗಿ, ಮನುಷ್ಯ ಕುಲಕ್ಕಾಗಿ ಮಾಡ್ತಿದ್ದೀರಿ.
ಹ್ಞೂ
ಸೊ ಅದನ್ನು ಉತ್ಪಾದಿಸೋದು, ಬಳಸೋದು, ಹೇಗೆ ಬಳಸಬೇಕು, ಯಾವ ರೀತಿ ಬಳಸಬೇಕು ಅನ್ನೋದೇ ನಿರ್ಧಾರ ಮಾಡೋದು ಕಾರ್ಮಿಕರ ವರ್ಗ ಅಥವಾ ಕೆಲಸಗಾರರ ವರ್ಗ, ಅಲ್ಲಿ ವರ್ಗ.
ಹ್ಞೂ ಕೆಲಸ.
ಅದಕ್ಕೆ ಈಗ ಈ ಹ್ಯೂಮನ್ ರೈಟ್ಸ್ ಕಾನ್ಸೆಪ್ಟ್ ಅಂದರೆ ಮಾನವ ಸಂಬಂಧ ನೋಡಿದ್ರೆ ಕಾರ್ಮಿಕರನ್ನು ಮಾಡೋದು ಸಹಿತ ಕಾರ್ಮಿಕರೇ ಅಂತಂದರೆ ಅತಿ ಕೆಳವರ್ಗದವರು ಅಥವಾ ಸ್ಟಿಗ್ಮೈಸೇಷನ್ ಮಾಡಬಾರ್ದು ಅಂತ ಅದನ್ನು ಏನು ಮಾಡಿದ್ದಾರೆ, ಹ್ಯೂಮನ್ ರಿಸೋರ್ಸನ್ನು ಈ ಮಾನವ ಸಂಪನ್ಮೂಲತೆ ಅಂತ ಬೆಳೀಬೇಕು ಅನ್ನೋ ಆ ಕಾನ್ಸೆಪ್ಟಿಗೆ ಹೋಗಿದೆ.
ಹ್ಞೂ
ಅದಕ್ಕೆ ಯಾವುದು ಗ್ರೋವಿಂಗ್ ಕಾರ್ಪೊರೇಟ್ ಸೆಕ್ಟರ್ ಇದೆಯಲ್ಲ ಅಲ್ಲಿದೆ, ಯಾವುದು ಬ ತ್ವರಿತ ಬೆಳವಣಿಗೆ ಕಾಣೋದು ಅತಿ ಹಣ ಸಂಘ ಅಲ್ಲಿದೆ. ಬಟ್ ಕೆಲವೊಂದು ಅತಿ ಸಣ್ಣ ಉದ್ಯಮ, ಅತಿ ಸಣ್ಣ ಉದ್ಯಮ, ಮಧ್ಯಮ ವರ್ಗದ ಉದ್ಯಮಗಳಲ್ಲಿ ಅವು ಅಷ್ಟೊಂದು ಪರಿಣಾಮಕಾರಿಯಾಗಿ ಕಾರ್ಮಿಕ ಕಾನೂನುಗಳು, ಔದ್ಯೋಗಿಕ ಕಾನೂನುಗಳು ಬಳಕೆ ಆಗ್ತಾ ಇಲ್ಲ ಅಂತ ನಾನು ಹೇಳ್ತೇನೆ.
ಅಂದರೆ ಸರ್, ಈಗ ನಾವು ನಾವು ಕಂಡಂತೆ ಕಾರ್ಪೊರೇಟ್ ಕಂಪನಿಗಳಲ್ಲಿರುವಂಥ ನಿಯಮಗಳು ಜನರಿಗೆ ತುಂಬ ಇಷ್ಟ ಆಗ್ತದೆ. ಕಾರ್ಪೊರೇಟ್ ಲೆವೆಲಲ್ಲಿ ಕೆಲಸ ಸಿಕ್ಬಿಟ್ರೆ ನಮ್ಮ ಲೈಫ್ ಸೇಫ್ಟಿ ಆಗಿರ್ತದೆ ಅನ್ನುವಂಥ ಒಂದು ನಂಬಿಕೆ ಇದೆ. ಈಗ ಬೇರೆ ಹೊರದೇಶಗಳಲ್ಲಿರುವಂಥ ಕಾರ್ಪೊರೇಟ್ ಕಂಪನಿಗಳಲ್ಲಿರುವಂಥ ರೂಲ್ಸ್ಗೂ ನಮ್ಮಲ್ಲಿಗೂ ಏನು ವ್ಯತ್ಯಾಸ ಇದೆ? ಏನಾದರೂ ಚೇಂಜಸ್ ಇದೆಯಾ? ಆ ಚೇಂಜಸ್ ನಮ್ಮಲ್ಲಿ ಬಂದರೆ ನಾವಿನ್ನೂ ಸೆಕ್ಯೂರ್ ಆಗ್ತೀವಾ ಹೇಗೆ ಅಂತ ಸರ್?
ಸಾಕಷ್ಟು ವ್ಯತ್ಯಾಸಗಳು ಕಾಣೋದು ಅಂತಂದರೆ ನಾವು ನೋಡಬೇಕಾದ್ದು ವರ್ಕ್ ಕಲ್ಚರ್, ಕೆಲಸ ಮಾಡುವ ಸಂಸ್ಕೃತಿ ಏನಿದೆ ನಮಗೂ ಮತ್ತು ಇತರ ದೇಶಗಳಿಗೂ ವ್ಯತ್ಯಾಸವಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ನಾವು ಹೆಚ್ಚು ಕಡಿಮೆ ಇಲ್ಲಿ ಸಂಬಳಕ್ಕಾಗಿ ಅನ್ನೋ ರೀತಿ ಕೆಲಸ ಮಾಡೋದು, ಬೇಜಾರದಿಂದ ಕೆಲಸ ಮಾಡೋದು ಬೇರೆ.
ಹೌದು,
ಅಲ್ಲಿ ಏನು ಒಂದು ಸ್ಟ್ರಿಕ್ಟ್ಲಿ ಎಂಟು ಅವರ್ ದುಡಿಬೇಕು, ನಾನು ಉದ್ಯೋಗ ಮಾಡಿದರೆ ಕಂಪ್ನಿ ನನಗೆ ಪಗಾರ ಕೊಡುತ್ತೆ, ಒಂದು ಅರ್ಪಣಾ ಮನೋಭಾವ ಕನಿಷ್ಠ ಪಕ್ಷ ಎಂಟು ಗಂಟೆವರೆಗಾದರೂ ಇರುತ್ತೆ.
ಹ್ಞೂ
ಮುಂದೆ ಅಲ್ಲಿ ಮಾನವ ಸಂಪನ್ಮೂಲತೆಗೆ ಹೊರದೇಶಗಳಲ್ಲಿ ಮಾನವ ಸಂಪನ್ಮೂಲತೆಗೆ ಅತ್ಯಂತ ಬೇಡಿಕೆ ಇದೆ.
ಹ್ಞೂ
ಅದಕ್ಕೆ ನಮ್ಮಲ್ಲಿ ಇಲ್ಲಿಂದ ಬ್ರೈನ್ ಡ್ರೈನ್ ಅಂತ ಶುರುವಾಯಿತು, ಇಲ್ಲಿಂದ ಅಲ್ಲಿ ಹೋಗಿ ಕೆಲಸ ಮಾಡೋರು ಸಾಕಷ್ಟು ಈಗ ನೋಡ್ತಿದ್ದೇವೆ ನಾವು. ಹೊರದೇಶಕ್ಕೆ ನಮ್ಮ ಸಂಪನ್ಮೂಲತೆ ಜಾಸ್ತಿ ಹೋಗೋದು ಮೇನ್ಲಿ ವರ್ಕ್ ಕಲ್ಚರ್. ಮತ್ತು ಅಲ್ಲಿ ಸಂಪನ್ಮೂಲತೆಯ ಮಾನವಕ್ಕೆ ಹೆಚ್ಚಿಗೆ ಇರೋದ್ರಿಂದ ಇಲ್ಲಿನ ಒಂದು ಸಂಬಳಕ್ಕೂ ಅಲ್ಲಿನ ಒಂದು ತುಂಬ ವ್ಯತ್ಯಾಸ ಕಂಡುಬರ್ತದೆ, ಇರುವಿಕೆ ಸ್ಥಿತಿ ತುಂಬ ವ್ಯತ್ಯಾಸ ಕಂಡುಬರ್ತದೆ, ಜೀವನ ಶೈಲಿ ತುಂಬ ವ್ಯತ್ಯಾಸ ಕಂಡುಬರ್ತದೆ.
ಹ್ಞೂ
ಇವೆಲ್ಲ ಪ್ರಭಾವ ಮಾಡುವಂಥ ಅಂಶಗಳು ಆಗಿವೆ.
ಇಲ್ಲಿನವರ ಒಂದು ಕಂಪ್ಲೇಂಟ್ಗಳೇನೆಂದರೆ, ನಾವು ಎಂಟು ಗಂಟೆ ಸರ್ಕಾರದ ನಿಯಮದ ಪ್ರಕಾರ ಎಂಟು ತೊಂಬತ್ತು ಗಂಟೆ ಒಬ್ಬ ಕಾರ್ಮಿಕ ದುಡಿಬೇಕು, ಅದಕ್ಕಿಂತ ಹೆಚ್ಚಿಗೆ ದುಡಿದ್ರೆ ಅವನಿಗೆ ಇನ್ಸೆಂಟಿವ್ಸ್ ಅಂತ ಕೊಡಬೇಕು ಅಂತ ಹೇಳಿ ಇರ್ತದೆ.
ಓ ಟಿ ಅಂತ ಇದೆ, ಓವರ್ ಟೈಮ್ ಅಂತ.
ಅದು ಕಾರ್ಪೊರೇಟ್ ಕಂಪನಿಗಳಲ್ಲಿ ಇರುತ್ತೆ. ಅದು ಬಿಟ್ಟು ಬೇರೆ ಕಂಪನಿಗಳಲ್ಲಿ ನೀವು ಹನ್ನೆರಡರಿಂದ ಜಾಸ್ತಿ ಕೆಲಸ ಮಾಡಿದ್ರು ಕೂಡ ಆ ಫೆಸಿಲಿಟಿ ಇಲ್ಲ, ಇನ್ಸೆಂಟಿವ್ಸ್ ಇಲ್ಲ, ಎಕ್ಸ್ಟ್ರಾ ಓ ಟಿ ಮಾಡಿಸ್ಕೊಂಡು ಕೂಡ ಕೊಡೋದಿಲ್ಲ ಅಂಥದ್ದು ತುಂಬ ಇದೆ. ಬಟ್ ಅಂಥವರಿಗೆ ಕೆಲಸ ಮಾಡದೆ ಬೇರೆ ವಿಧಿ ಇಲ್ಲ, ಮಾಡಿದ್ರೂ ಅದ್ರ ತಕ್ಕನಾಗಿ ಸಂಬಳ ಸಿಗಲ್ಲ. ಈ ಥರದ ಒಂದು ಸಮಸ್ಯೆಗಳನ್ನು ಸಮಸ್ಯೆಗಳ ವಿರುದ್ಧ ಹೇಗೆ ಫೈಟ್ ಮಾಡಬೇಕು ಅನ್ನೋದು ಕೂಡ ಗೊತ್ತಿಲ್ಲ. ಇದು ದೊಡ್ಡ ಪ್ರಾಬ್ಲಮ್.
ಈಗ ಅದ್ರ ಬಗ್ಗೆ ಹೇಳ್ಬೇಕಂದ್ರೆ ಈಗ ಒಂದು ಎಕ್ಸಾಂಪಲ್ ತಗೋತೀನಿ.
ಹ್ಞೂ
ಮಿನಿಮಮ್ ವೇಜಸ್ ಆ್ಯಕ್ಟ್ ಅಂತಿದೆ ನೈನ್ಟೀನ್ ಫೋರ್ಟಿ ಏಯ್ಟ್.
ಹ್ಞೂ
ಅಲ್ಲಿ ಸರ್ಕಾರ ನಿಯಮಾವಳಿ ಮಾಡಿ ಇಂತಿಷ್ಟು ಇಂತಿಷ್ಟು ಕೊಡಬೇಕು, ನೀವು ತಿಂಗಳ ಕೊಟ್ಟಿದ್ರು ಇಲ್ಲೋ ಒಂದು ರಿಜಿಸ್ಟರ್ ಮೇಂಟೈನ್ ಮಾಡಬೇಕು employer.
ಹ್ಞೂ
Shop and establishment act ಇದೆ, ಅದಕ್ಕೊಂದು ಕಾರ್ಮಿಕರು ಅಲ್ಲಿ ಯಾವ ರೀತಿ ಮತ್ತು ಯಾವ ರೀತಿ ಕೆಲಸಗಾರ ಇದ್ದಾರೆ ಅದನ್ನು ಹೇಳ್ಬೇಕು, ಎಷ್ಟು ರೀತಿ ಸಂಬಳ ಯಾರ್ಯಾರಿಗೆ ಸಂಬಳ ಕೊಡ್ತೀರಿ.
ಹ್ಞೂ
ಸೊ ಒಬ್ಬರು ಲೇಬರ್ ಇನ್ಸ್ಪೆಕ್ಟರ್ ಅಂತಿದ್ದಾರೆ, ಅವರು ನೇರವಾಗಿ ಹೋಗಿ ಹಾಂ ಕಾರ್ಮಿಕ ಇಲಾಖೆಯಲ್ಲಿ ನೇರವಾಗಿ ಹೋಗಿ ಯಾವುದೇ ಕ್ಷಣದಲ್ಲಾದರೂ ಆ ರಿಜಿಸ್ಟರ್ ಮೇಂಟೈನ್ ಮಾಡಿದಾರಲ್ಲ, ಯಾರಿಗೆ ಎಷ್ಟು ಪಗಾರ ಕೊಟ್ಟರು, ಯಾವ ತಿಂಗಳಿಗೆ ಎಷ್ಟು ಪಗಾರ ಕೊಟ್ಟರು ಅನ್ನೋದನ್ನು
ಹ್ಞೂ
ನೋಡಬೇಕು.
ಹ್ಞೂ
ಸರಿಯಾಗಿ ಆ ರಿಜಿಸ್ಟರ್ ಮೇಂಟೈನ್ ಮಾಡಿಲ್ಲದೂ ಕೂಡ ಅದು ಮಿನಿಮಮ್ ವೇಜಸ್ನಲ್ಲಿ ಸೆಕ್ಷನ್ ಟ್ವೆಂಟಿ ಟೂನಲ್ಲಿ ಏನು ಒಂದು ಅಪರಾಧ ನೇರವಾಗಿ.
ಅಪರಾಧ. ಓಕೆ.
ಮತ್ತು ಎಂಥ ಅಪರಾಧ ಅದು? Strict liability case. ಇದಕ್ಕೆ ನೀವು ಪೊಲೀಸ್ ಇನ್ವೆಸ್ಟಿಗೇಷನು ಇದು ಏನು ಅವನ ನಿರಪರಾಧಿ ಅಂತ ಅನ್ನೋರಿಗೆ ಅವನ ಅಪರಾಧಿ ಅನ್ನಬಾರ್ದು, ಆ ಆ ರೀತಿ ಹತ್ತೋದಲ್ಲ.
ಹ್ಞೂ
ರಿಜಿಸ್ಟರ್ ಮೇಂಟೈನ್ ಮಾಡಿಲ್ಲ, ನಿಮ್ಮ ತಪ್ಪು, ದಂಡ ಇದೆ.
ಹ್ಞೂ ದಂಡ. ಓಕೆ.
ಲೇಬರ್ ಡಿಪಾರ್ಟ್ಮೆಂಟ್ ಕೋರ್ಟಿಗೆ ತೊಗೊಂಡೋಗಿ ದಂಡ ಹಾಕಿಸ್ಕೋಬೋದು. ಈ ರೀತಿ ನಿಯಮಾವಳಿಗಳಿವೆ, ಆದರೆ ಸಮರ್ಪಕವಾಗಿ ಪಾಲನೆ ಆಗ್ತಾಯಿಲ್ಲ,
ಆಗ್ತಾ ಇಲ್ಲ. ಹಾಗೆ ಸರ್, ಈಗ ನೋಡಿ ನೈನ್ಟೀನ್ ಸೆವೆಂಟಿ ಅದಾದ ಬಳಿಕ ತ್ವರಿತಗತಿಯಲ್ಲಿ ಏನಾದರೂ ಬದಲಾವಣೆ ಆಯ್ತಾ ಈ ಕಾರ್ಮಿಕ ಕಾನೂನು ವಿಚಾರದಲ್ಲಿ ಅಂತೇಳಿ?
ಅಷ್ಟೊಂದು ಬದಲಾವಣೆ ಆಗಲ್ಲ. ಕೇವಲ ಒಂದು ಕಾರಣ ಅಂದರೆ ಈಗ ಕೆಲವೊಂದು ವಿಷಯಗಳಲ್ಲಿ minimum wages act, payment of bonus act bonus act ಅಂತ ಬರ್ತದೆ.
ಹ್ಞೂ ಹ್ಞೂ
ಕೆಲವೊಂದು ವಿಷಯಗಳಲ್ಲಿ ಮಾತ್ರ ಅಷ್ಟಕ್ಕಷ್ಟೇ ನಡೆದಿದೆ.
ಹ್ಞೂ
ಅದು ಏನು ಪಬ್ಲಿಕ್ ಸೆಕ್ಟರ್ ಅಂಡರ್ ಸೆಕ್ಟರ್ನಲ್ಲಿ ಮೊದಲು.
ಹ್ಞೂ
ಆಮೇಲೆ ಈಗ ಈ ಡಿಸ್ಇನ್ವೆಸ್ಟ್ಮೆಂಟ್ ಅಂತ ಏನು ಬಂತು, ಅದಾದಮೇಲೆ ಕಾರ್ಪೊರೇಟ್ ಸೆಕ್ಟರ್ ಜಾಸ್ತಿ ಡೆವಲಪ್ ಆಯಿತು.
ಹ್ಞೂ
ಆ ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ದೊಡ್ಡ ದೊಡ್ಡ ಅಂಡರ್ಟೇಕಿಂಗ್ಸ್ನಲ್ಲಿ ಆಯಿತು ಹೊರತು ನೀವು ಹೇಳೋ ರೀತಿಯಲ್ಲಿ ಸಬರ್ಬನ್ ಏರಿಯಾ, ಈಗ ನಮ್ಮ ಬೆಳಗಾವಿ ವಿಚಾರಕ್ಕೆ ಬಂದರೆ ಈ ಶುಗರ್ ಫ್ಯಾಕ್ಟ್ರೀಸ್ ಭಾಳ, ಅವು ಏನು ಒಂದು ಉದ್ಯೋಗ ಸಮೂಹ, ರೈತರಿಗೆ ಬೆಳೆದದ್ದನ್ನು ಕೊಡ್ತಾ ಇಲ್ಲ, ಅಲ್ಲಿ ಕಾರ್ಮಿಕ ಕೆಲಸ ಮಾಡೋರಿಗೂ ಸರಿಯಾಗಿ ಸಂಬಳ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇದೇ ರೀತಿ ನಡೀತಾ ಹೋಗ್ತಾ ಇದೆ.
ಓಕೆ. ಹಾಗೆ ಸರ್, ಈಗ ಪ್ರಮುಖವಾಗಿ ಚಾಲ್ತಿಯಲ್ಲಿರುವಂಥ ಕಾರ್ಮಿಕ ಕಾನೂನುಗಳಾಗಿರ್ಬೋದು ಅಥವಾ ಬೌದ್ಧಿಕ ಕಾನೂನುಗಳು ಯಾವುದಿದೆ ಸರ್ ಪ್ರಮುಖವಾಗಿ ಚಾಲ್ತಿಯಲ್ಲಿರುವಂಥದ್ದು?
ಬೌದ್ಧಿಕ ಕಾನೂನುಗಳಂತೂ ಇದೇ ಕಾರ್ಪೊರೇಟ್ ಸೆಕ್ಟರ್ನಲ್ಲಿ ಜಾಸ್ತಿ ಬರ್ತವೆ.
ಔದ್ಯೋಗಿಕ. ಹ್ಞೂ
ಔದ್ಯೋಗಿಕ ಕಾನೂನುಗಳಂದ್ರೆ ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಆ್ಯಕ್ಟ್ ಒಂದು ಮೆನ್ಷನ್ ಮಾಡಬೇಕು ಸಾಕಷ್ಟು, ಯಾಕಂದರೆ ಅಲ್ಲಿ ಒಂದು ಬಾಡಿ ಇದೆ, ತ್ರೀ ಟೈರ್ ಸಿಸ್ಟಮ್ ಇದೆ.
ಹ್ಞೂ
ಆಮೇಲೆ ಏನು ಸಂಧಾನಕಾರರಿಗೆ ಮೊದಲೇ ಕಾ ಏನೇ ಸಮಸ್ಯೆ ಬಂದರೂ ಅಲ್ಲೇ ಮುಗಿಸ್ಕೊರಿ ಅಂತಿದೆ.
ಹ್ಞೂ
ಆ ಲೇಬರ್ ಇನ್ಸ್ಪೆಕ್ಟರ್ ಬಂದು ಅಲ್ಲೇ ಸಂಧಾನಕಾರ ಆಗ್ಬೋದು, ಅಥವಾ ಲೇಬರ್ ಆಫೀಸರ್ ಬಂದು ಅಲ್ಲಿ ಸಂಧಾನಕಾರಿ ಆಗ್ಬೋದು.
ಹ್ಞೂ
ಆಮೇಲೆ ಅದನ್ನು ಬಿಟ್ಟರೆ ಏನು ಆರ್ಬಿಟ್ರೇಷನ್ ಅಂದರೆ ಮಧ್ಯಸ್ಥಗಾರಿಕೆ ಮೂಲಕ ಬಗೆಹರಿಸ್ಕೊರಿ ಅಂತ ಆವಾಗಿಂದ ಇದೆ. ಜಾಸ್ತಿ ಬಳಕೆನೇ ಆಗೋದಲ್ಲ, ಅಲ್ಲೇ ಸಮಸ್ಯೆ ಆಗಿರೋದು.
ಹ್ಞೂ
ಆಮೇಲೆ ಏನು ಸ್ಟಾಫಿಂಗ್ ಅಂತ ಹೇಳ್ತಾರೆ, ಸಿಬ್ಬಂದಿ. ಈ ಕಾರ್ಮಿಕ ಇಲಾಖೆಗೆ ಅದನ್ನು ಪೂರೈಸಲು ಮಾಡಲು ಸಮರ್ಪಕವಾದ ಸಿಬ್ಬಂದಿ ಇವತ್ತಿಗೂ ಇಲ್ಲ, ಅದು ಒಂದು ತೊಂದರೆ ಅಂತ ಹೇಳ್ಬೋದು ಇಂಡಸ್ಟ್ರೀಸ್ ಬಿಟ್ಟರೆ.
ಹ್ಞೂ ಓಕೆ.
ಮತ್ತು ಈಗ ಹೇಳಿದ್ನಲ್ಲ, ಈಗ ತಿದ್ದುಪಡಿಯಾಗಿ ಮುಂದುವರಿಬೇಕು. ನಾನು ಹೇಳಿದೆ, ಆಯ್ಲನವರು ಹೇಳಿದಾರೆ ಈಗ ಅದನ್ನು ಲೇಬರ್ ಅಂತ ಕನ್ಸಿಡರ್ ಮಾಡಿರಿ, ಅದನ್ನೆಲ್ಲ ಮುಂದೆ ಹೊತ್ಕೊಂಡು ಮಾನವ ಸಂಪನ್ಮೂಲತೆ ಅಂತ ವಿಚಾರ ಮಾಡಿರಿ ಅಂತ ಒಂದು.
ಹ್ಞೂ
ನೀವು I P R ಬೌದ್ಧಿಕ ಶಕ್ತಿ ಅಂತ ಹೇಳಿದಲ್ಲ, ಇದರಲ್ಲಿ ಜಾಸ್ತಿ ಬರೋದು ಟ್ರೇಡ್ ಮಾರ್ಕ್ಸ್ ಒಂದು ಜಾಸ್ತಿ ಬರ್ತದೆ. ಯಾವುದೇ ಒಂದು ನೀವು ಪ್ರಾಡಕ್ಟ್ಸು ಅಥವಾ ಸರ್ವಿಸ್ ಮಾರ್ಕ್ಸ್ಗೂ ಬರ್ತದೆ ಅದು ಟ್ರೇಡ್ ಮಾರ್ಕ್ ಅನ್ನೋದು. ಆಮೇಲೆ ಬೌದ್ಧಿಕ ಹಕ್ಕುಗಳು ಅಂತ ಬೇರೆಯಾಗೇ ಬರ್ತವೆ, ಅವ್ನು ಜಾಸ್ತಿ ಜಾಸ್ತಿ ಪೇಟೆಂಟ್ಸು, ಆಮೇಲೆ ಕಾಪಿ ರೈಟ್ಸು ಯಾವುದೇ ಉದ್ಯೋಗದಲ್ಲಿ ಇದ್ದಲ್ಲಿ ತೊಗೋಬೋದು, ಅವು ವ್ಯತ್ಯಾಸ ಕಾಣ್ತವೆ.
ಹ್ಞೂ
ಬಟ್ ಇದಕ್ಕೂ ಅದಕ್ಕೂ ತುಲನಾತ್ಮಕವಾಗಿ ನೋಡೋಕ್ಕೆ ಸಾಧ್ಯ ಇಲ್ಲ. ಬೌದ್ಧಿಕ ಹಕ್ಕುಗಳೇ ಬೇರೆ, ಕಾರ್ಮಿಕರ ಹಕ್ಕುಗಳು ಅಥವಾ ಔದ್ಯೋಗಿಕ ಕಾನೂನುಗಳು ಬೇರೆ.
ಹ್ಞೂ
ಮತ್ತು ಎಲ್ಲ ಕಾರ್ಮಿಕ ಕಾನೂನುಗಳೇನಿವೆ ಮುಖ್ಯವಾಗಿ ಸೋಷಿಯಲ್ ಸೆಕ್ಯೂರಿಟಿ ಲಾಸ್ ಅಂತ ಕರಿತೀವಿ.
ಹ್ಞೂ
ಅಂದ್ರೇನ ಸಾಮಾಜಿಕ ಭದ್ರತೆ, ಸಾಮಾಜಿಕ ಸುರಕ್ಷತೆಯನ್ನು ಒದಗಿಸಿಕೊಡುವಂಥ ಕಾನೂನುಗಳಿವು.
ಮುಖ್ಯವಾಗಿ ಅಂದ್ರೇನು, ಕಾರ್ಮಿಕರ ಸುರಕ್ಷತೆ ಇತ್ತು, ಕಾರ್ಮಿಕರ ಸಾಮಾಜಿಕ ಸ್ಥಿತಿಗತಿ ಸರಿಯಾಗಿತ್ತಂತಂದರೆ ಉತ್ಪನ್ನತೆ, ಔದ್ಯೋಗಿಕ ಉತ್ಪನ್ನತೆ ಜಾಸ್ತಿ ಇರುತ್ತೆ ಅನ್ನೋ ಕಾರಣಕ್ಕೆ ಮಾಡಿರುವಂಥ ಕಾನೂನುಗಳು.
ಜಾಸ್ತಿ. ಓಕೆ ಸರ್, ಈಗ ಸಾಕಷ್ಟು ವಿಚಾರಗಳಿಗಾಗಿ ಪೌರ ಕಾರ್ಮಿಕರಾಗಿರ್ಬೋದು ಅಥವಾ ಕಾರ್ಮಿಕ ಸಂಘಟನೆಗಳಾಗಿರ್ಬೋದು ಪ್ರೊಟೆಸ್ಟ್ ಮಾಡ್ತಾರೆ. ಆ ಪ್ರೊಟೆಸ್ಟ್ ಮಾಡೋದಕ್ಕೆ ಅವರ ಹಕ್ಕುಗಳ ಉಲ್ಲಂಘನೆ ಆಗಿರುತ್ತಾ ಅಥವಾ ಕಾನೂನಿನ ಉಲ್ಲಂಘನೆ ಆಗಿರುತ್ತಾ? ಯಾವ ಕಾರಣಕ್ಕೆ ಈ ಥರ ಪ್ರತಿಭಟನೆಗಳು ಸಂಘಟನೆಗಳು ಮಾಡ್ತಾರೆ ಅಂತ ಹೇಳಿ?
ಮುಖ್ಯವಾಗಿ ಇದರಲ್ಲಿ ಕಾರ್ಮಿಕ ಕಾನೂನುಗಳಲ್ಲಿ ಸಾಕಷ್ಟು ಶಾಸನಬದ್ಧ ಹಕ್ಕುಗಳಿವೆ.
ಹ್ಞೂ
ಆದರೆ ಇದು ಪ್ರೊಟೆಸ್ಟು ಅಥವಾ ನೀವು ಏನು ಸ್ಟ್ರೈಕ್ ಅಂತೀರಿ ಅಥವಾ ಮತ್ತೊಂದು ಏನಂತೀರಿ,
ಸ್ಟ್ರೈಕ್. ಹ್ಞೂ
ಅದು ಮುಖ್ಯವಾಗಿ ಅದು ಹಕ್ಕಂತಲ್ಲ.
ಹಕ್ಕು ಅಲ್ಲ. ಹ್ಞೂ
ಹ್ಞೂ ಅದ್ರ ವಿರುದ್ಧನೂ ಸಹಿತ ಉಚ್ಚ ನ್ಯಾಯಾಲಯಗಳು, ಸರ್ವೋಚ್ಚ ನ್ಯಾಯಾಲಯ ಸಹಿತ ಅದನ್ನು ಏನು ಮಾಡೋದು ತಪ್ಪು ಅಂತ ಹೇಳಿದೆ.
ಹ್ಞೂ
ಆದರೆ ಎಲ್ಲಿ ಕಾರ್ಮಿಕರ ಬೇಡಿಕೆಗಳು ಎಲ್ಲಿ ಕಾರ್ಮಿಕರ ಬೇಡಿಕೆಗಳು ಸಮರ್ಪಕವಾಗಿ ಪೂರೈಕೆ ಆಗಿಲ್ವೋ ಅಲ್ಲಿ ಈ ರೀತಿಯ ಚಳವಳಿಗಳನ್ನ ಅಥವಾ ಏನೋ
ಹ್ಞೂ ಹ್ಞೂ ಹ್ಞೂ
ಈ ಬಣಕಾರ್ಯಗಳನ್ನು ವಿಚಾರ ಮಾಡಿದಾಗ, ಅದೇ ಹೇಳಿದ್ನಲ್ಲ, ಟ್ರೇಡ್ ಯೂನಿಯನ್ ಕಾನೂನು ಅಂತ ಒಂದಿದೆ, ಅದನ್ನು ಬಳಸ್ಕೊಂಡು ನೋಟಿಸ್ ನೀಡಿ ಇಂಥ ಒಂದು ಸಮಸ್ಯೆ ಇದೆ, ಇಂತಿಷ್ಟು ದಿನಗಳಲ್ಲಿ ನೀವು ಬಗೆಹರಿಸಿ ನೋಟಿಸ್ ಕೊಡಬೇಕಾಗುತ್ತೆ ಅಲ್ಲಿ ಲೇಬರ್ ಲಾ ಪ್ರಕಾರ ನೋಟಿಸ್ ನೀಡಿ ನೀವು ಬಗೆಹರಿಸಿ, ಆ ನೋಟಿಸ್ ಪೀರಿಯಡ್ ನಂತರನೂ ಬಗೆಹರಿಸಲಿಲ್ಲ ಅಂದರೆ ಬಗೆಹರಿಸಲಿಲ್ಲ ಅಂದರೆ ನೀವು ಪ್ರೊಟೆಸ್ಟ್ ಮಾಡ್ಬೋದು, ನೀವು ಏನೋ ಏನಂತೀರಿ ಇದಕ್ಕೆ ಸ್ಟ್ರೈಕು ಇದನ್ನು ಕೈಗೊಳ್ಬೋದು.
ಹ್ಞೂ ಸ್ಟ್ರೈಕ್ ಹ್ಞೂ ಹಾಗೆ ಸರ್, ಈಗ ಕಂಪನಿ ಲಾಸ್ ಅಂತ ಹೇಳಿರ್ತದೆ. ಕಂಪನಿ ಲಾಸ್ ಅಂತಂದರೆ ಏನು ಅಂತ ಹೇಳಿ?
ಕಂಪ್ನಿ ಲಾ ಈಗ ಇತ್ತೀಚಿನ ಬದಲಾವಣೆಯಾಗಿ ಮುಖ್ಯವಾದ ಕಾನೂನು ಅದು.
ಹ್ಞೂ ಕಂಪ್ನಿ ಲಾ.
ಮಾ ಹದಿನೆಂಟುನೂರ ಐವತ್ತರಿಂದ ಇದ್ದದ್ದು ಜಾಯಿಂಟ್ ಸ್ಟಾಕ್ ಕಂಪ್ನೀಸ್ ಆ್ಯಕ್ಟ್ ಅಂತ ಬಂದುಬಿಟ್ಟು ಈಗ ಎರಡು ಸಾವಿರದ ಹದಿಮೂರರಲ್ಲಿ ಸಮಗ್ರವಾಗಿ ಬದಲಾವಣೆಯಾಗಿ ಕಂಪ್ನಿ ಲಾ ಚಾಲ್ತಿಯಲ್ಲಿದೆ.
ಹ್ಞೂ
ಎಲ್ಲ ಫ್ಯಾಕ್ಟ್ರಿಗಳು ಅಥವಾ ಯಾವುದೇ ಉತ್ಪನ್ನಕಾರಿ ಉದ್ಯೋಗಗಳು ನೋಂದಾಗೋದು, ಕಂಪ್ನಿ ಲಾ ಇರೋದು ಮುಖ್ಯವಾಗಿ ಕಂಪ್ನಿಗೆ ಆರ್ಥಿಕ ಸಂಪನ್ಮೂಲತೆಯನ್ನು ತಂದುಕೊಟ್ಬಿಟ್ಟು ಆರ್ಥಿಕ ಸಂಪನ್ಮೂಲತೆಯನ್ನು ತಂದುಕೊಟ್ಬಿಟ್ಟು ನೀವು ಓಪನ್ ಮಾರ್ಕೆಟ್ನಿಂದ ಶೇರ್ಸ್, ಕಂಪ್ನಿಯಲ್ಲಿ ನಾನಾ ವಿಧ ಕಂಪ್ನಿ ಬರ್ತವೆ, private limited company, public limited company, limited liability company, ಬೇರೆ ಬೇರೆ ಇವೆ, ಆ ಮಾತು ಬೇರೆ.
ಹ್ಞೂ ಹ್ಞೂ
ಈ ಎಲ್ಲ ಉದ್ಯೋಗಗಳು, ಕಾರ್ಮಿಕ ಕಾನೂನುಗಳು ಏನು ನೀವು ಒಂದು ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಹಾಕ್ತಿರೋ, ಉತ್ಪನ್ನಕಾರಿ ಇದನ್ನು ಹಾಕ್ತಿರೋ, ಉದ್ಯೋಗಗಳನ್ನ ಹಾಕ್ತಿರಲ್ಲ, ಅವೆಲ್ಲ ರಿಜಿಸ್ಟರ್ ಆಗೋದು ಒಂದು ಕಂಪ್ನಿ ಆಗಿದ್ದಾಗ ಮಾತ್ರ ಸರಿಯಾಗಿ ರಿಜಿಸ್ಟರ್ ಆಗೋದು. ಯಾಕಂದರೆ ಅಲ್ಲಿ ಬಂಡವಾಳ ಜಾಸ್ತಿ ಆಗಬೇಕಾಗ್ತದೆ, ಅದಕ್ಕೆ ನೀವು ಕಂಪ್ನಿ ಲಾ ಕಾನೂನು ಪ್ರಕಾರ ಅಂಥ ಒಂದು ಉದ್ಯೋಗಗಳನ್ನ ಮಾಡ್ಕೊಳ್ಬೇಕಾಗ್ತದೆ.
ಹ್ಞೂ
ಮತ್ತು ಇತ್ತೀಚೆಗೆ ಈಗ ಲಘು ಉದ್ಯೋಗಗಳು M S M E act two thousand six ಭಾಳ ಮಂದಿಗೆ ಗೊತ್ತಿಲ್ಲ. ಈಗ ಭಾಳ ಜನಕ್ಕೆ ಏನಾಗಿದೆ, ಸ್ಟಾರ್ಟಪ್ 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 ಹೊಸ ಒಂದು ಉದ್ಯೋಗ ನಾವೇ ಸ್ವಂತ ಮಾಡಬೇಕು, ನಾವು ಮತ್ತೊಬ್ಬರ ಕಡೆ ಜಾಬ್ ಮಾಡೋದಲ್ಲ, ನಾವೇ ಹತ್ತು ಜನಕ್ಕೆ ಉದ್ಯೋಗಪತಿಯಾಗಿ ಉದ್ಯೋಗ ನೀಡಬೇಕು, ನಾವೇ ಒಂದು ಐವತ್ತು ನೂರು ಜನಕ್ಕೆ ಉದ್ಯೋಗ ನೀಡುವಂಥ ಉತ್ಪಾದನಕಾರಿ ವಿಚಾರಗಳನ್ನ ತುಂಬ ಒಳ್ಳೆಯದೆ. ಆದರೆ ಸಾಕಷ್ಟು ಜನಕ್ಕೆ ಅದು ಗೊತ್ತಿಲ್ಲ, M S M E act ಯಾವ ರೀತಿ ಅಪ್ಲೈ ಆಗುತ್ತೆ, ಅದನ್ನು ಹೇಗೆ ಬಳಸ್ಕೋಬೇಕು, ಅಲ್ಲಿ ನೋಂದಣಿ ಹೇಗಿದೆ,
ಆಮೇಲೆ ಎಲ್ಲರೂ ಎಲ್ಲರೂ ಸ್ಟಾರ್ಟಪ್ ಸ್ಟಾರ್ಟಪ್ ಅಂತಾರೆ. ಹೇಗೆ ಸ್ಟಾರ್ಟಪ್ ಮಾಡಬೇಕು? ಯಾಕೆಂದರೆ ಕಂಪನಿ ಲಾ ನಾವು ತಿಳ್ಕೊಳ್ಳೋದೇ ಸ್ಟಾರ್ಟಪ್ ಮಾಡಿಬಿಟ್ಟಿರ್ತಾರೆ ಎಷ್ಟೋ ಜನ, ಆಮೇಲೆ ಪರದಾಡ್ತಿರ್ತಾರೆ. ಸೊ ಸ್ಟಾರ್ಟಪ್ ಮಾಡೋಕ್ಕಿಂತ ಮುಂಚೆ ನಾವು ಬೇಸಿಕ್ಕಾಗಿ ಏನು ತಿಳ್ಕೋಬೇಕು ಸರ್?
ಇದೊಂದು ಒಳ್ಳೆಯ ಪ್ರಶ್ನೆ.
ಹ್ಞೂ
ಉತ್ಸಾಹಕವಾಗಿ ಏನೋ ಒಂದು ಹೊಸದು ಮಾಡಬೇಕು, ಆವಿಷ್ಕಾರ ಮಾಡಬೇಕು ಅಂತ ಸಾಕಷ್ಟು ಯುವಕರು ಮಾಡೋಕ್ಕೆ ಹೋಗ್ತಿದ್ದಾರೆ.
ಹ್ಞೂ
ಅಲ್ಲಿ ಏನಾಗಿಬಿಡ್ತದೆ, ಮಾಡೋಕ್ಕೆ ಹೋಗಿ ಬಂದ್ಮ್ಯಾಗ ಅವರಿಗೆ ಒಂದು ವೆಂಚೂರ್ ಕ್ಯಾಪಿಟಲಿಸ್ಟ್ ಅಂತ ಈಗ ಒಂದು ಹೊಸ ಕಾನ್ಸೆಪ್ಟ್ ಬಂದದ್ದು. ಯಾರೋ ಬಂಡವಾಳ ಹಾಕ್ಬೇಕಂತ ಬರ್ತಾರೆ, ಇದು ಸುಸ್ಥಿರವಾಗಿ ನಿಲ್ತತ್ತೋ ಇಲ್ಲೋ ಸಾಕಷ್ಟು ನೋಡ್ತಾರೆ. ಅಥವಾ ಬ್ಯಾಂಕ್ಗಳು ಬಂಡವಾಳ ಹಾಕೋಕ್ಕೆ ಸಾಲ ಕೊಡೋಕ್ಕೆ ಮುಂದೆ ಬರಬೇಕಾದ್ರೆ ಸಾಲಕ್ಕಾಗಬೇಕಾದ್ರೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅಪ್ಲೈ, ಅಂದರೆ ಅದೇ ಕಾನೂನುಗಳು,
ಹ್ಞೂ
ಈ ಲೇಬರ್ ಕಾನೂನುಗಳು, ಕಂಪ್ನಿ ಕಾನೂನುಗಳು ಎಲ್ಲ ಬರ್ತವೆ. ಸೊ ಆವಾಗ ಅವ್ರಿಗೆ ಗೊತ್ತಾಗೋದಿಲ್ಲ. ಅದಕ್ಕಾಗಿ ಒಬ್ಬರು ಕನ್ಸಲ್ಟೆಂಟು ಅಥವಾ ಯಾವ ಉತ್ತಮ ಸಲಹೆಗಾರನು ನಾವು ಕಂಡ್ಕೊಳ್ಳೋದು ಒಂದು. ಪ್ರಾಜೆಕ್ಟ್ ರಿಪೋರ್ಟ್ ಡೆವಲಪ್ ಮಾಡೋಕ್ಕೂ ಇವತ್ತು ಸ್ಪೆಷಲಿಸ್ಟ್ ಬಂದಿದ್ದಾರೆ, ಅವ್ರನ್ನ ಕನ್ ಕನ್ಸಲ್ಟ್ ಮಾಡಿದ್ರು ಒಂದು.
ಹ್ಞೂ
ಸ್ಟಾರ್ಟಪ್ ಮಾಡೋಕ್ಕೆ ಸಿಂಪಲ್ ಥಿಂಕಿಂಗ್, ಡಿಸ್ಟಿಕ್ ಇಂಡಸ್ಟ್ರಿಯಲ್ ಸೆಂಟರ್ನಲ್ಲಿ ಒಂದು ಫಾರ್ಮ್ ಕೊಟ್ಬಿಟ್ಟು ಇಂಡಿವಿಜುವಲ್ ಎಂಟರ್ಪ್ರೈಸರ್ ಆಗಿ ನಿಮ್ಮ ಆಧಾರ್ ಸಂಖ್ಯೆ ಕೊಟ್ಬಿಟ್ಟು ನೀವು ಸ್ಟಾರ್ಟಪ್ ಶುರು ಮಾಡ್ಬೋದು, ಒಬ್ಬೊಬ್ಬ ವ್ಯಕ್ತಿ.
ಹ್ಞೂ ಓಕೆ.
ಇತ್ತೀಚಿನ ಬದಲಾವಣೆ ಕಾನೂನಲ್ಲಿ ಒನ್ ಮ್ಯಾನ್ ಕಂಪ್ನೀಸು ಬಂದಿವೆ, ಅದನ್ನು ಬಳಸ್ಬೋದು. ಕಂಪ್ನಿ ಆಮೇಲೆ ಬರ್ತೀನಿ. ಒಂದು ಇಂಡಿವಿಜುವಲ್, ನಾನು ಒಬ್ಬನೇ ಇದ್ದೇನಪ್ಪ, ನಾನು ಒಬ್ಬನೇ ಒಂದು ಸ್ಟಾರ್ಟಪ್ ಮಾಡ್ತೀನಿ, ಒಂದು ಉದ್ಯೋಗ ಸ್ಟಾರ್ಟ್ ಮಾಡ್ತಿದ್ದೇನೆ,
ಫಾರ್ ಎಕ್ಸಾಂಪಲ್ ನಾವು ಒಂದು ಯೂಟ್ಯೂಬ್ ಚಾನಲ್ ತೊಗೋಬೋದಾ?
ಆಗ್ಬೋದು.
ಹ್ಞೂ ಎನಿಥಿಂಗ್.
ಅದು ಮನಿ ಜನ್ರೇಷನ್, ಬಟ್ ಅದು ಉದ್ಯೋಗ ಅಂತ ಆಗೋದಿಲ್ಲ. ಇದು ಏನು, it may come under copyright,
Okay. ಹ್ಞೂ ಆಗ ತಗೊಳಕ್ಕಾಗಲ್ಲ.
creativity ಇದೆ ಇಲ್ಲಿ.
ಓಕೆ
ಆಮೇಲೆ ನೀವು ಹೊಸ ಆವಿಷ್ಕಾರ ಅಂತ ಬರೋದಲ್ಲ, it is kind of information ಟೆಕ್ನಾಲಜಿನಲ್ಲಿ ಏನೋ ಒಂದು ಇದು ಬರ್ಬೋದು. ರಿಜಿಸ್ಟ್ರಿಂಗ್ ಬಾಡಿ ಇನ್ನೂ ಬಂದಿಲ್ಲ, ಹೊಸ ಕಾನೂನು, ಸೈಬರ್ ಇದು ಸೆಕ್ಯೂರಿಟಿ ಅದು ಇದು ಬರ್ತಾ ಇದೆ, ಅದು ಬೇರೆ.
ಓಕೆ ಓಕೆ.
ಉತ್ಪಾದನಾ ಕಂಪ್ನಿ ತೊಗೊಳ್ಳಿ.
ಹ್ಞೂ ಉತ್ಪಾದನಾ ಕಂಪನಿ.
ಇತ್ತೀಚೆಗೆ ಏನೋ ಇಷ್ಟು ಇಂತಿಷ್ಟು ಜನ ಬ ಏನೋ ವ್ಯವಹಾರ ಮಾಡಿದರೆ ಯೂನಿಕಾರ್ನ್ ಕಂಪ್ನೀಸ್ಗಳು ಹಂಡ್ರೆಡ್ ಕ್ರೋರ್ಸ್ ಒಂದು ವರ್ಷದಲ್ಲಿ ವ್ಯವಹಾರ ಮೀರಿ ಹೋಯ್ತಂದರೆ ಯೂನಿಕಾರ್ನ್ ಕಂಪ್ನಿಗಳು ಅಂದರೆ ಏನೋ ಆರ್ಥಿಕ ಸುಸ್ಥಿರತೆ ಜಾಸ್ತಿ ಇರ್ತದೆ.
ಹ್ಞೂ
ಈಗ ಸ್ಟಾರ್ಟಪ್ ಮಾಡೋದು ಹೇಗೆ ನಾನು ಹೇಳ್ತಿದ್ರು, ಸ್ಟಾರ್ಟಪ್ ಮಾಡೋದು ಉದ್ಯೋಗ ಇದು, ಯಾಕಂದರೆ ಇದರಲ್ಲಿ ಲೇಬರ್ ಕಾನೂನು ಇನ್ನೂ ಪೂರ್ಣವಾಗಿ ಅನ್ವಯಿಸಕ್ಕೆ ಬರೋದಿಲ್ಲ.
ಹ್ಞೂ ಓಕೆ.
ಬಟ್ ಉದ್ಯಮ, ಮಧ್ಯಮ ತರಗತಿ ಉದ್ಯೋಗ ಅಥವಾ ಏನು ಉತ್ಪಾದಕನ ಉದ್ಯೋಗ ಎಲ್ಲಿ ನೀವು ಹತ್ತು ಅಥವಾ ಹತ್ತು ಜನಕ್ಕಿಂತ ಜಾಸ್ತಿ ಅಥವಾ ಐವತ್ತು ಜನರಕ್ಕಿಂತ ಜಾಸ್ತಿ ಕೆಲಸಗಾರನ ತೊಗೋತೀರಿ, ಆವಾಗ ನಿಮಗೆ ಕಾರ್ಮಿಕ ಕಾನೂನುಗಳು ಅನ್ವಯ ಆಗ್ತವೆ.
ಹ್ಞೂ
ಸ್ಟಾರ್ಟಪ್ ನೀವು ಒಬ್ಬರೇ ಒಬ್ಬ ವ್ಯಕ್ತಿಯಾಗಿ ಡಿ ಐ ಸಿ ಸೆಂಟ್ರಲ್ಲಿ ನೋಂದಣಿ ಮಾಡಿ ಮಾಡ್ಬೋದು. ಅದೇ ರೀತಿ ನೋಂದಣಿನ ಇಬ್ಬರು ಅಥವಾ ಇಬ್ಬರಿಗಿಂತ ಜಾಸ್ತಿ ಕೂಡಿ ಪಾರ್ಟ್ನರ್ಶಿಪ್ ಫರ್ಮ್ ಅಂತ ಒಂದು ಕಾನೂನಿದೆ, ಅದರಲ್ಲಿ ನಿಮ್ಮ ಸ್ಟಾರ್ಟಪ್ ನೋಂದಣಿ ಮಾಡ್ಬೋದು ಸರಳವಾಗಿ.
ಹ್ಞೂ ಓಕೆ.
ಇಲ್ಲ ಮೊಟ್ಟ ಮೊದಲು ಇಲ್ಲ ನಾಲ್ಕು ಜನ ಇದ್ದಾರೆ ಇದಾದರೆ ಇನ್ನೊಂದು ಬಂದಿದೆ, ಪಾರ್ಟ್ನರ್ಶಿಪ್ಗೂ ಮತ್ತು ಕಂಪ್ನಿ ಲಾಗೂ ನಡುವೆ ಇನ್ನೊಂದು ಕಾನೂನಿದೆ.
ಹ್ಞೂ
ಕಂಪ್ನಿ ಲಾ ಏನಪ್ಪ ಅಂತಂದರೆ ಕಂಪ್ನಿ ಹೆಸರಿನಲ್ಲಿ ಉದ್ಯೋಗ ನಡೆಸ್ತಾರೆ, ಅದ್ರ ಹಿಂದೆ ಯಾರು ಇರ್ತಾರೋ ಗೊತ್ತಾಗೋದಿಲ್ಲ.
ಹೌದು.
Men may come and go in the company.
ಹ್ಞೂ ಹಿಂದೆ ಬಂಡವಾಳಗಾರರು ಯಾರಿದ್ದಾರೆ ಅಂತ ಗೊತ್ತಾಗಲ್ಲ.
ಯಾರೋ ಕೆಲಸಗಾರರು, ಡೈರೆಕ್ಟ್ರು ಡೈರೆಕ್ಟ್ರು ಮೆಂಬರು ಸದಸ್ಯರು ಬರ್ಬೋದು, ಹೋಗ್ಬೋದು, ತಮ್ಮ ಶೇರು ಸ್ಟಾಕು ಮಾರ್ಕೊಂಡು ಹೋಗ್ಬೋದು, ಒಬ್ಬರು ಅಲ್ಲೇ ಇಟ್ಕೊಳ್ಬೋದು, ಬರ್ಬೋದು, ಹೋಗ್ಬೋದು.
ಹ್ಞೂ
ಕಂಪ್ನಿ ಎಕ್ಸಿಸ್ಟ್ ಕಂಟಿನ್ಯೂಸ್ಲಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಹ್ಞೂ fictitious personality as a company. ಕಂಪ್ನಿನೇ ಒಂದು ಆ ಸದಸ್ಯರನ್ನು ಹೊರತುಪಡಿಸಿ, ಶೇರ್ ಹೋಲ್ಡರ್ಸನ್ನು ಹೊರತುಪಡಿಸಿ ತನ್ನದೇ ಆದ ಒಂದು ಅಸ್ತಿತ್ವ ಉಳಿಸ್ಕೊಳ್ಳುತ್ತೆ.
ಓಕೆ.
ಪಾರ್ಟ್ನರ್ಶಿಪ್ ಹಾಗಲ್ಲ.
ಪಾರ್ಟ್ನರ್ಶಿಪ್ ಅವ್ರಿಗೆ ಬೇಡ ಆಯಿತು ಇದಾಯಿತು ಯಾವಾಗ ಬೇಕಾದರೂ ಪಾರ್ಟ್ನರ್ಶಿಪ್ ತೆಗೆದು ಹಾಕ್ಬೋದು.
ಹ್ಞೂ
ಸೊ ಈ ಸ್ಟಾರ್ಟಪ್ಗಳಲ್ಲಿ ಏನು ಮಾಡ್ಬೋದು ಅಂತಂದರೆ ಇದನ್ನ ಎರಡನ್ನೂ ಬ್ಲೆಂಡ್ ಮಾಡಿ ಲಿಮಿಟೆಡ್ ಲಿಯಬಿಲಿಟಿ ಪಾರ್ಟ್ನರ್ಶಿಪ್ ಆ್ಯಕ್ಟ್ ಅಂತ ಬಂದಿದೆ. ಇದು ಹೊರದೇಶಗಳಲ್ಲಿ ಜಾಸ್ತಿ ಇದೆ.
ಓಕೆ.
ನಾಲ್ಕು ನಾಲ್ಕು ಜನ ನಾಲ್ಕು ಜನ ಇಲ್ಲಿಯವರಿದ್ದಾರೆ, ಇನ್ನೊಂದು ನಾಲ್ಕು ಜನ ಹೊರದೇಶದಲ್ಲಿದ್ದಾರೆ.
ಹ್ಞೂ
ಆದರೆ ಇಂಥ ಒಂದು ಉದ್ಯೋಗ ಮಾಡ್ತೀನಿ, ಹೊರದೇಶದ ಟೆಕ್ನಾಲಜಿ ಇಲ್ಲಿಂದ ಕಳ ಅಲ್ಲಿಂದ ಕಳಿಸ್ತೀನಿ, ಆಯಿತು ಸ್ವಲ್ಪ ಫೈನಾನ್ಸು ನಾನು ಅಲ್ಲಿಂದ ಇಲ್ಲಿ ಮಾಡ್ತೀನಿ, ಅವ್ರು ಇಲ್ಲಿ ಮೆಂಬರ್ ಆಗ್ಬೋದು, ಸೌಲಭ್ಯ ಕೊಟ್ಟಿದೆ.
ಓಕೆ.
ಸೊ ಲಿ ಲಿಮಿಟೆಡ್ ಲಿಯಬಿಲಿಟಿ ಕಂಪ್ನಿಯಿಂದ ನೀನು ಸ್ಟಾರ್ಟಪ್ ಆಗ್ಬೋ ಆಗ್ಬೋದು, ಎಲ್ ಎಲ್ ಪಿ ಅಂತ ಹಾಕ್ಬೋದು. ಓಕೆ, ಬಿಟ್ಟರೆ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಸಿಂಪಲ್.
ಹ್ಞೂ
ಅದು ಬಿಟ್ಟರೆ ಪಬ್ಲಿಕ್ ಲಿಮಿಟೆಡ್ ಕಂಪ್ನಿ ಎಲ್ಲಿ ನಿಮಗೆ ಅತಿ ಹೆಚ್ಚಿನ ಬಂಡವಾಳ, ಸಾವಿರ, ಎರಡು ಸಾವಿರ, ನಾಲ್ಕು ಸಾವಿರ, ಹತ್ತು ಸಾವಿರ ಕೋಟಿಗಟ್ಟಲೆ ಬಂಡವಾಳ ಬೇಕಾಗಿದೆ, ಆವಾಗ ನೀವು ಕಂಪ್ನಿ ಹಾಕೋಬೋದು.
ಹ್ಞೂ
ಈ ರೀತಿ ಸ್ಟಾರ್ಟಪ್ಗಳಿದೆ. ನಾನು ಅಂತೀನಿ, ನೀವು ಒಬ್ಬರೇ ಮಾಡೋದು ಅಂಥದ್ದಿದ್ದರೆ ನಿಮ್ಮ ಆ್ಯಕ್ಟಿವಿಟಿ ಯಾವ ರೀತಿ ಇದೆ, ಉತ್ಪಾದನೆ. ಆಮೇಲೆ ಯಾವುದೇ ಇಂಡಸ್ಟ್ರಿ, ಯಾವುದೇ ಉತ್ಪಾದನೆ, ಯಾವುದೇ ನಿಮ್ಮ ಸ್ಟಾರ್ಟಪ್ ಮಾಡಿದ್ರು ಸಹಿತ ಎರಡು ಥಿಂಗ್ಸು.
ಹ್ಞೂ
ಒಂದು ಪ್ರಾಡಕ್ಟ್ ಬೇಸ್ಡ್ ಆ್ಯಕ್ಟಿವಿಟಿ ಇರಬೇಕು, ಅಂದರೆ ಯಾವುದೋ ಒಂದು ವಸ್ತುವನ್ನು ಉತ್ಪಾದನೆ ಮಾಡುವಂಥದ್ದು, ಇಲ್ಲ ಸೇವೆ, ಸರ್ವಿಸ್ ಬೇಸ್ಡ್ ಆ್ಯಕ್ಟಿವಿಟಿ ಇರಬೇಕು.
ಹ್ಞೂ ಹ್ಞೂ
ನೀವು ಏನು ಮಾಡ್ತಿದ್ದೀರಾ ನಿಮಗೆ ಕ್ಲಾರಿಟಿ ಇರಬೇಕು, ಅದೇ ಪ್ರಾಜೆಕ್ಟ್ ರಿಪೋರ್ಟ್.
ಓಕೆ. ಹಾಗೆ ಸರ್, ಈಗ ಇರುವಂಥ ಕಾರ್ಮಿಕ ಕಾನೂನುಗಳು ಕಾರ್ಮಿಕರಿಗೆ ಪೂರಕವಾಗಿದೆಯಾ ಅಥವಾ ತೊಂದರೆ ಆಗುವಂಥ ಮಟ್ಟದಲ್ಲಿ ಏನಾದರೂ ಇದೆಯಾ, ಹೇಗೆ ಅಂತ ಸರ್?
ಯಾವ ವಿಚಾರದಲ್ಲಿ ಹೇಳ್ತಿದ್ರೆ ಇದು ಏನು ಸ್ಟಾರ್ಟಪ್ಪಿಗೆ ಹೇಳ್ತಿದ್ರೆ, ಹೊಸ ಉದ್ಯೋಗಗಳಿಗೆ ಈಗಿರುವ ಕಾನೂನುಗಳು ನೋಡಿದರೆ ಮೊದಲಿಂದನೇ ಇಲ್ಲ ರೆಡ್ ಟೇಪಿಸಮ್ ಅಂದ್ರೇನು, ಆ ಫಾರ್ಮತ್ಸು ಇದನ್ನು ತುಂಬ ಅದನ್ನು ತುಂಬ ಅಂತ ನೋಡಿದರೆ ಸ್ವಲ್ಪ ತೊಂದರೆದಾಯಕ.
ಕಂ ಹಾಂ ಸ್ಟಾರ್ಟಪ್. ಹ್ಞೂ ಹ್ಞೂ
ಅವು ಇನ್ನೂ ಸರಳೀಕರಣ ಆಗಿಲ್ಲ, ಸರಳ ಆಗಬೇಕು.
Okay.
So one window one scheme ಅಂತ ಎಲ್ಲ ಮಾಡ್ತಾರೆ, ಬಟ್ ಅಷ್ಟೊಂದು ಸರಳ ಹೋಗ್ತಾಯಿಲ್ಲ.
ಹ್ಞೂ ಓಕೆ.
ಸಾಕಷ್ಟು ಜನ ನನಗೆ ಸಲಹೆ ಕೇಳೋಕ್ಕೆ ಬಂದಾಗ ನಾನೇ ಪ್ರಾಜೆಕ್ಟ್ ರಿಪೋರ್ಟ್ ಡೆವಲಪ್ ಮಾಡಿ ನಾನು ಕೊಟ್ಟದ್ದು ಇದೆ ನೋಡಿದ್ದೆ.
ಹ್ಞೂ
ಬ್ಯಾಂಕರ್ಸ್ ಆಗಲಿ ಅಥವಾ ಇವರಾಗಲಿ ಇಮಿಡಿಯೇಟ್ಲಿ ಅದನ್ನು ಅಕ್ಸೆಪ್ಟ್ ಮಾಡೋದಿಲ್ಲ. ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಬೇರೆ ಬೇರೆನೇ ಕೇಳ್ತಾರೆ.
ಹ್ಞೂ
ಸೊ ಅವೆಲ್ಲ ಸರಳ ಆಗಬೇಕು.
ಓಕೆ ಓಕೆ.
ನಾನು ಇನ್ನೂ ಹೇಳೋದಾದರೆ
ನಮ್ಮ ದೇಶ ಕೃಷಿ ಪ್ರಧಾನ ರಾಷ್ಟ್ರ ಸರ್. ಇಂಥ ಒಂದು ಕೃಷಿ ಪ್ರಧಾನ ರಾಷ್ಟ್ರಕ್ಕೆ ಯಾವ ರೀತಿ ಬದಲಾವಣೆ ತರಬೇಕಾಗಿದೆ ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಮತ್ತು ಕಾರ್ಮಿಕ ಕಾನೂನುಗಳಿಗೆ ಸಂಬಂಧಪಟ್ಟಂತೆ?
ಇದೊಂದಂತೂ ಅತ್ಯಂತ ಉತ್ತಮವಾದ ಪ್ರಶ್ನೆ. ಯಾಕಂತಂದರೆ ಇವತ್ತಿಗೂ ನೀವು ಹೇಳಿದಂತೆ ಸುಮಾರು ಎಪ್ಪತ್ತರಷ್ಟು ಇಲ್ಲ ಅರವತ್ತೈದರಷ್ಟಂತೂ ನಾನು ಗ್ಯಾರಂಟಿ ಕೊಡ್ತೀನಿ.
ಹ್ಞೂ ಹ್ಞೂ
ಏನಂತ, ನಮ್ಮದು ಕೃಷಿ ಪ್ರಧಾನ ರಾಷ್ಟ್ರ.
ಹ್ಞೂ
ಇಲ್ಲಿವರೆಗೆ ನಮ್ಮ ದೇಶದಲ್ಲಿ ಕೃಷಿಯನ್ನು ಒಂದು ಉದ್ಯೋಗ ಅಥವಾ ಆ್ಯಸ್ ಅನ್ ಇಂಡಸ್ಟ್ರಿ ಅಂತ ನಿರ್ಧರಿಸಿಲ್ಲ, ಒಂದು ನಿರ್ಣಾಯಕ ಘೋಷಣೆ ಮಾಡಿಲ್ಲ.
ಹ್ಞೂ ಮಾಡಿಲ್ಲ. ಹೌದು
ಆಮೇಲೆ ಈ ಕಾರ್ಮಿಕರ ವಿಚಾರ ಬಂದಾಗ ದೊಡ್ಡ ದೊಡ್ಡ ಉದ್ಯೋಗಗಳು ದೊಡ್ಡ ದೊಡ್ಡ ಪಟ್ಟಣಗಳಲ್ಲೇ ಸಿಗ್ತವೆ. ಅವಕ್ಕೆ ಉದ್ಯೋಗ ಸಮೂಹ ಬೇಕಾಯ್ತು, ಸಮೂಹ ಬೇಕಾಯ್ತು, ಇದು ಬೇಕಾಯ್ತು ಅಂತಂದರೆ ರು ಇದು ಗ್ರಾಮೀಣ ಪ್ರದೇಶದಿಂದ ವಲಸೆ ಬರುವ ಕಾರ್ಮಿಕರೇ ಜಾಸ್ತಿ. ಹ್ಞೂ ಅಂತಿರೋ ಇಲ್ಲಂತರು.
ಹೌದು.
ಕೋವಿಡ್ ಸಮಯದಲ್ಲಂತರೂ ದೇಶದಲ್ಲಿ ದೊಡ್ಡ ಸಮಸ್ಯೆ ಸೃಷ್ಟಿಸಿದ್ದೇ ಇದೇನು, ಒಂದು ವಲಯದಿಂದ ಮತ್ತೊಂದು ವಲಯಕ್ಕೆ ಇದು ಮೈಗ್ರೇಟರಿ ಲೇಬರ್ ಅಂತ ಹೇಳಿ ವಲಸೆ ಕಾರ್ಮಿಕರದ ವಿಷಯಗಳು ಬಂದಾಗ ಅದೇ ದೊಡ್ಡ ಸಮಸ್ಯೆ ಆಗಿತ್ತು.
ಹ್ಞೂ
ಒಮ್ಮೆ ಏನಾಗುತ್ತೆ, ಆ ಹಳ್ಳಿಗಳಲ್ಲಿರುವ ಕೃಷಿಯನ್ನು ಬಿಟ್ಟು, ಯಾಕಂದರೆ ಅಲ್ಲಿ ಸಂಬಳ ಆಗಲಿ ಅಥವಾ ಇದು ಆಗಲಿ ಉತ್ಪಾದನೆ ಉತ್ಪನ್ನ ಅಂತಲೇ ಹೇಳ್ತೀವಿ, ಅದು ಸರಿಯಾಗಿ ಸಿಗಲಿಲ್ಲ ಅಂದ್ಕೊಳ್ಳಿ ಇಲ್ಲಿ ಲೇಬರ್ ಆಗಿ ಕಾರ್ಮಿಕರಾಗಿ ಒಂದು ಫ್ಯಾಕ್ಟ್ರಿನೋ ಒಂದು ಉದ್ಯೋಗನೋ ಸೇರ್ಕೋತಾರೆ.
ಬಂದ್ಬಿಡ್ತಾರೆ. ಹ್ಞೂ
ಇಲ್ಲಿ ಸ್ವಲ್ಪ ಕೆಲಸ ಮಾಡಿ ಸ್ವಲ್ಪ ಕೆಲಸ ಬಂದ ಮೇಲೆ ತಿರುಗಿ ಅವರು ಹಳ್ಳಿಗೆ ಹೋಗಿ ಕೃಷಿಯನ್ನು ಹಿಡಿಯೋಕ್ಕೆ ಬಯಸೋದಿಲ್ಲ.
ಹ್ಞೂ
ಅದಕ್ಕೆ ಏನಂದ್ರೆ ಡಿವಿಯೇಷನ್ ಏನೋ ಇದು ಅಗ್ರಿಕಲ್ಚರ್ ಇದ್ದವರು ಡಿವಿಯೇಟ್ ಆಗಿ ಬೇರೆ ಬೇರೆ ಕೆಲಸ ಹಿಡಿತಿದ್ದಾರೆ.
ಓಕೆ ಹ್ಞೂ
ಮುಂದೆ ಅಲ್ಲೇನಾಗುತ್ತೆ, ಅಲ್ಲಿಯೂ ಸಹಿತ ಅಗ್ರಿಕಲ್ಚರ್ ಲೇಬರ್ ಕೊರತೆ ಬರ್ತಾ ಇದೆ.
ಓಕೆ
ಸೊ ಈ ಸೋಷಿಯಲ್ ಸೆಕ್ಯೂರಿಟಿ ಇರಬೇಕಾದ್ರೆ even declare as the in agriculture also as a industry.
ಹ್ಞೂ
ಈ ಲೇಬರ್ ಲಾಲಿರೋ ಸೋಷಿಯಲ್ ಸೆಕ್ಯೂರಿಟಿನ ನೀವು ಕೃಷಿ ಕಾರ್ಮಿಕರಿಗೂ ಮುಂದುವರ್ಸೋದಾದರೆ ಕೃಷಿ ಕಾರ್ಮಿಕ ಹಾಂ ಬದಲಾವಣೆ ಮಾಡಿಕೊಂಡು ಅಗ್ರಿಕಲ್ಚರ್ ಮಿನಿಸ್ಟ್ರಿ ಇದೆ, along with that agriculture ministry ಜೊತೆ ಒಂದು ಮಂತ್ರಾಲಯ ಇದೆ, ಅದಕ್ಕೆ ಮಂತ್ರಿ ಮಂತ್ರಿ ಇದ್ದಾರೆ.
ಓಕೆ ಆ ಥರದೊಂದು ಬದಲಾವಣೆ ಹ್ಞೂ ಹ್ಞೂ
Agriculture and agri based industry ಅಂತ ಡಿಕ್ಲೇರ್ ಮಾಡಿದ್ರು ಅಡ್ಡಿಲ್ಲ, ಅಗ್ರಿಕಲ್ಚರ್ ಇಂಡಸ್ಟ್ರಿ ಅಂತ ಸೇರಿಸ್ಬಿಟ್ರು ಪರವಾಗಿಲ್ಲ. ಅತ್ಯಂತ ಒಂದು ತ್ವರಿತ ಬೆಳವಣಿಗೆಯನ್ನು ನೀವು ಕಾಣಬಹುದು.
ಓಕೆ, ಸೊ ಅಂದರೆ ಈ ಥರದ ಒಂದು ಬದಲಾವಣೆ ಆಯಿತು ಅಂತಂದರೆ ಬಹುಶಃ ಕೃಷಿಗೂ ಒಂದು ಪ್ರಾಮುಖ್ಯತೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸಿಗ್ತದೆ ಮಾಡುವವರಿಗೆ.
ಕೃಷಿಗೂ ಪ್ರಾಮುಖ್ಯತೆ, ಕೃಷಿ ಹಿಡಿದಂಥ ಚಟುವಟಿಕೆಗಳು ಅಥವಾ ಕೃಷಿಯಕ್ಕೆ ಪೂರಕವಾಗುವಂಥ ಇಂಡಸ್ಟ್ರಿಗಳು ಉದ್ಭವ ಆಗ್ತವೆ.
ಓಕೆ ಓಕೆ ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಮಿಕರಿಗೆ ಇರುವಂಥ ಕಾನೂನು ಜೊತೆಗೆ ಈ ಕಂಪನಿ ಲಾ ಅಂತ ಏನು ಹೇಳ್ತೀವಿ ಅದು, ಮತ್ತು ಬೇರೆ ದೇಶಗಳಿಗೂ ನಮ್ಮ ಒಂದು ದೇಶಕ್ಕೂ ಕಂಪೇರ್ ಮಾಡಿದಾಗ ನಮ್ಮಲ್ಲಿ ಇನ್ನೂ ಸಾಕಷ್ಟು ಬದಲಾವಣೆಗಳಾಗಬೇಕಾಗಿದೆ. ಸೊ ಅದರ ಕುರಿತಾಗಿ ಒಂದಷ್ಟು ವಿಸ್ತೃತವಾದಂಥ ಮಾಹಿತಿಗಳನ್ನು ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದಗಳು.
ಧನ್ಯವಾದ. ಧನ್ಯವಾದ.
ಎಸ್ ವೀಕ್ಷಕರೇ, ಬದಲಾವಣೆ ಅನ್ನುವಂಥದ್ದು ನಿರಂತರವಾಗಿರ ಇರುತ್ತೆ. ಕಾನೂನು ಅಂತ ಬಂದಾಗ ಹಳೆಯ ಕಾನೂನುಗಳನ್ನು ನಾವು ಈಗಿನ ಒಂದು ಕಾಲಮಾನಕ್ಕೆ ಬದಲಾವಣೆ ಮಾಡಿಕೊಂಡಾಗ ಮಾತ್ರ ಅದರ ಒಂದು ಉಪಯೋಗ ಎಲ್ರಿಗೂ ಸಿಗುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಭಾರತ ದೇಶ ಕೃಷಿ ಪ್ರಧಾನವಾದ ರಾಷ್ಟ್ರ ಆಗಿರೋದ್ರಿಂದ ಸಾಕಷ್ಟು ಬದಲಾವಣೆಗಳಾಗಬೇಕಾಗಿದೆ. ಆ ಬದಲಾವಣೆಯ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಹೆಜ್ಜೆಯನ್ನು ಇಡೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.